ಅವರೆಲ್ಲ ನಾಲ್ಕೈದು ಮನೆ ಕೆಲಸ ಮಾಡಿ, ದಿನ ಕೂಲಿ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿಕೊಳ್ಳುವ ಜನ. ಇರೋದು ಬಾಡಿಗೆ ಮನೆಯಲ್ಲಿ. ಈ ಜನರ ಈ ಬಲಹೀನತೆಯನ್ನೇ ಬಳಸಿಕೊಂಡು ಅವರ ಬದುಕಿಗೆ ಕೊಳ್ಳಿಟ್ಟಿದೆ ಉಳ್ಳವರ ದುರಾಸೆ. ಕೂಲಿ ಮಾಡಿದವರು, ಸ್ವಾಭಿಮಾನ ಜೀವನ ನಡೆಸುತ್ತಿದ್ದವರು ಈಗ ಬೀದಿಗೆ ಬಂದಿದ್ದಾರೆ. ಒಂದು ಖಾಲಿ ಸೈಟ್ನಲ್ಲಿ ನಿಂತುಕೊಂಡು ನಮ್ಮ ಜೀವನ ಹಾಳಾಗಿ ಹೋಯಿತು ಅಂತ ಬಾಯಿ ಬಾಯಿ ಬಡಿದುಕೊಂಡು ಕಣ್ಣೀರು ಹಾಕುತ್ತಿರುವ ದೃಶ್ಯ, ಮತ್ತೊಂದು ಕಡೆ ಸೈಟ್ ಪೇಪರ್ ಹಿಡಿದು ತಮ್ಮ ಸೈಟ್ ಹುಡುಕುತ್ತಿರುವ ದೃಶ್ಯ. ಇದು ಹುಬ್ಬಳ್ಳಿ ಹೊರವಲಯದ ಸೋನಿಯಾ ಗಾಂಧಿ ನಗರ ಸಮೀಪದಲ್ಲಿನ ಸಾಯಿಬಾಬಾ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಜಾಗದಲ್ಲಿ ಸ್ಲಂ ನಿವಾಸಿಗಳು ಕೂಲಿ ಮಾಡುವವರಿಗೆ ಹುಬ್ಬಳ್ಳಿ ನಗರದಲ್ಲಿ ಅತಿ ಕಡಿಮೆ ದರದಲ್ಲಿ ಸ್ವಂತ ನಿವೇಶನ ನೀಡುತ್ತೀವಿ ಅಂತ ಆಸೆ ತೋರಿಸಿದ ಸಾಯಿಬಾಬಾ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ನೂರಾರು ಜನರಿಂದ ಅಡ್ವಾನ್ಸ್ ಹಣ ಪಡೆದುಕೊಂಡಿದೆ. ಆದರೆ ಇಲ್ಲಿ ಅವರಿಗೆ ಮಾತ್ರ ಸೈಟ್ ನೀಡಿಲ್ಲ. ಇದನ್ನು ಕೇಳೋಕೆ ಹೋದ್ರೆ ಸಾಯಿಬಾಬಾ ಬಿಲ್ಡರ್ಸ್ ಡೆವಲಪರ್ಸ್ ಮಾಲಕಿ ಕೌಶಲ್ಯ ಮಹೇಶ್ ಕತಮಕಾರ ಸೈಟ್ ಕೊಡಲ್ಲ, ನಿಮ್ಮ ಅಡ್ವಾನ್ಸ್ ವಾಪಸ್ ಕೊಡಲ್ಲ, ಏನ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ ಅಂತ ಆವಾಸ ಹಾಕುತ್ತಿದ್ದಾರಂತೆ. ಅಸಲಿಗೆ ಸಾಯಿಬಾಬಾ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ತಮ್ಮದು ಅಂತ ಮಾರಾಟ ಮಾಡಿರೋ ನಿವೇಶನ ಜಾಗ ಅವರದ್ದೇ ಅಲ್ಲ. ಒಟ್ಟು ಹತ್ತು ಎಕರೆ ಜಾಗದಲ್ಲಿ ಕನಿಷ್ಠ ಐದು ಲಕ್ಷಕ್ಕೆ ಒಂದು ನಿವೇಶನದಂತೆ ಎರಡು ನೂರಕ್ಕೂ ಅಧಿಕ ನಿವೇಶನಗಳ ಅಡ್ವಾನ್ಸ್ ಹಣವನ್ನು ಪಡೆಯಲಾಗಿದೆ. ಇದರ ಒಟ್ಟು ಮೌಲ್ಯ ಏನಿಲ್ಲ ಅಂದ್ರೂ ಮೂರು ಕೋಟಿ ಆಗಿದೆ. ಈ ಜಾಗದ ಮೂಲ ಅಣ್ಣಪ್ಪ ಕೊಲ್ಲಾಪುರೆ, ಪರಶುರಾಮ ಕೊಲ್ಲಾಪುರೆ ಎಂಬ ರೈತರಿಗೆ ಸೇರಿದ್ದು, ಈ ಜಾಗವನ್ನು ಖರೀದಿ ಸಂಚಗಾರ ಪಡೆದುಕೊಂಡ ಸಾಯಿಬಾಬಾ ಡೆವಲಪರ್ ಕೌಶಲ್ಯ ಇವರು ಜಾಗ ಡೆವಲಪ್ಮೆಂಟ್ ಮಾಡಿ ಸೈಟ್ ಮಾರಾಟ ಮಾಡಿ ಬಂದ ಹಣದಲ್ಲಿ ಜಮೀನು ರೈತರಿಗೆ ಹಣ ನೀಡುವ ಕರಾರಿತ್ತು. ಆದರೆ ಈಗ ರೈತರು ಮತ್ತು ಡೆವಲಪರ್ ನಡುವೆ ವೈಮನಸ್ಸು ಬೆಳೆದು ಖರೀದಿ ಸಂಚಗಾರವನ್ನು ಕ್ಯಾನ್ಸಲ್ ಮಾಡಿಕೊಂಡಿದ್ದು, ಸೈಟ್ಗಾಗಿ ಅಡ್ವಾನ್ಸ್ ಹಣ ನೀಡುವವರೀಗ ತಲೆ ಮೇಲೆ ಕೈ ಹೊತ್ತು ಕೂರುವಂತಾಗಿದೆ.
ಹೇಳ್ಬೇಕ್ರಿ ಅವ್ರಿಗೆ.
ಅಣಿ ಅಣಿ ಬಡ್ಕೋದಾಗೈತ್ರಿ, ರೊಕ್ಕ ಕೊಟ್ಟಿಲ್ಲ.
ಆ ಬಾಡಿಗೆ ರೊಕ್ಕ ಮಾಡಿ ಬಾಡಿಗೆ ಬಾಡಿಗೆ ಬರ್ತಾರೆ ಇತ್ತು ಕೆಲಸ ಕೊಡಕ್ ಆಗುದಿಲ್ಲ ಅವ್ರಿಗೆ, ಗುರ್ತಾಕತಿಲ್ಲ.
ಅಂದ್ರ ನಾವು ಒಂದ್ ಪ್ಲಾಟ್ ತಗೊಂಡ್ರಾತ ಹಂಗಾದ್ರ ಅವ್ರನ್ ಕೇಳಿದ್ವಿ, ಅವ್ರು ಹಿಂಗ ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಹಿಂಗ್ ಮಾಡ್ತಾರ ಅನ್ನೋದು ಯಾರಿಗ ಗುರ್ತ್ರಿ?
ಮತ್ ಹಿಂಗ್ ಮಾಡ್ತಾರ ಅನ್ನೋದ್ ಮುಂದ್ ಯಾರ್ ಗೊತ್ತ್ರಿ? ಡೆವಲಪರ್ಸ್ ಭೇಟಿ ಮಾಡ್ಸಿದ್ದ ಇವ್ರಿ ನಮ್ಮನ್ನ.
ಈಗ ಕೇಳಿದ್ರೆ ಏನಂತಾರೆ ಅಣ್ಣಪ್ಪ ಅವ್ರು?
ಏನ್ರಿ, ನಾವ್ ಅವ್ರ
ಅಣ್ಣಪ್ಪ ಹೊಲ್ದ್ರ.
ನಾವ್ ಬ್ಯಾರೆದವ್ರಿಗೆ ಕೊಟ್ಟೇವ್ರಿ, ಅವ್ರಿಗೆ ಕೊಟ್ಟಿಲ್ಲ ಅಂತಂತಾರ್ರಿ.
ನಮ್ಗ್ ಹೊಳ್ಳಿ ನಾವ್ ಬೇರೆದವ್ರಿಗೆ ಕೊಟ್ಟೇವ್ರಿ ಅಂತ ಹೇಳ್ತಾರ್ರಿ ಅವ್ರು.
ಪೂರ್ತಿ ಅಮೌಂಟ್ ಕೊಡ್ಬೇಕು ಅಂತಾರ್ರಿ ಅವ್ರ. ಈಗ ಪೂರ್ತಿ ಅಮೌಂಟ್ ಈಗ ಮೇಡಮ್ ಕೊಡ್ವಾಳ್ರಿ.
ನಮ್ಗೇನ್ ರೊಕ್ಕ ಹರಾಮಿ ಬರ್ತಾವನ್ರಿ ಎಲ್ಲಾರ? ಏನ್ ಅವ್ರಿಗೆ ಬ ನಾವೇನ್ ಅವ್ರ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ಯಾರ ಅಂತ ಹೇಳಿ ನಾವೇನ್ ರೊಕ್ಕ ಕೊಡ್ಬೇಕ ಅವ್ರಿಗೆ?
ಬರೇ ಗಂಡಂದೊಂದು ಉದಾಹರಣೆ,
ಅವ್ರ ಗಂಡನ ಉದಾಹರಣೆ ಹೇಳ್ತಾರ ಅವ್ರು.
ಬರೇ ಸುಳ್ಳ ಸುಳ್ಳ ಆಶ್ವಾಸನೆ ಕೊಡಕತ್ತಾರ್ರಿ,
ಬರೇ ಗಂಡಂದ ಆರಾಮಿಲ್ಲ.
ನಮ್ಗೇನ್ ಹರಾಮಿ ರೊಕ್ಕ ಬರ್ತಾವ್ರಿ ಎಲ್ಲಾರ?
ಸುಳ್ಳ ಆಶ್ವಾಸನೆ ಕೊಡಕತ್ತಾರ.
ರೊಕ್ಕ ಹೊರಗ್ ದುಡ್ದಾಗ ರೊಕ್ಕ ಬರ್ತಾವ.
ಮನಿಗ್ ಹೋದ್ರು ಸಿಗಾಕತ್ತಿಲ್ಲ, ಆಫೀಸ್ನಾಗೂ ಇಲ್ಲ, ಫೋನ್ ಹಚ್ಚಿದ್ರ ಫೋನ್ ಎತ್ತಲ್ಲ.
ಯಾರ್ ಸುಟ್ರ ಗಡ್ಡಾಗೂ ಸಿಗಂಗಿಲ್ಲ, ಫೋನ್ ಹಚ್ಚಿದ್ರ ಎತ್ತಂಗಿಲ್ಲ.
ಫೋನ್ ಹಚ್ಚಂಗಿಲ್ಲ.
ನಾವೇನ್ ಮಾಡ್ಬೇಕಿಲ್ಲ, ನಾವ್ ಸಾಯೋದಾಗೈತಿ ಇಲ್ಲಿ ದಿನ ಒಂದ್ಕೋ.